ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 31, 2025ರಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಜನ್ಮದಿನದ ಪ್ರಯುಕ್ತ ಬೆಳಗ್ಗೆ 6:30 ಗಂಟೆಗೆ ಮೈಸೂರು ನಗರ ಪೊಲೀಸ್ ವತಿಯಿಂದ ಲಷ್ಕರ್ ಪೊಲೀಸ್ ಠಾಣೆಯ ಸರ್ಕಲ್ ಬಳಿ ಏಕತಾ ಓಟ ಮ್ಯಾರಥಾನ್ ಆಯೋಜಿಸಿದ್ದು, ನಗರ ಸಾರ್ವಜನಿಕರು, ಶಾಲಾ ಮಕ್ಕಳು, ಕ್ರೀಡಾಪಟುಗಳು, ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಏಕತಾ ಓಟದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಅವರ ನೇತೃತ್ವದಲ್ಲಿ ನಡೆಯಿತು. ಡಿಸಿಪಿ ಬಿಂದುಮಣಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಹಾರ್ಡಿಂಗ್ ಸರ್ಕಲ್ ಅಲ್ಲಿ ಲೆಫ್ಟ್ ಟರ್ನ್, ಬಸ್ ಸ್ಟ್ಯಾಂಡ್ ಮುಂದೆಯಿಂದ ಬಂದು ಡೈರೆಕ್ಟ್ ಆಗಿ FTS circle ಇಂದ ಡೈರೆಕ್ಟ್ ಎಂಡ್ ಬಂದು ಚರ್ಚ್. ಗೊತ್ತಾಯ್ತಾ ಎಲ್ರಿಗೂ? ಯಾರಿಗಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಹ್ಯಾಂಡ್ ರೈಸ್ ಮಾಡಿ, ಕ್ಲಾರಿಫೈ ಮಾಡ್ತೀನಿ. ಸ್ಟೇಷನ್ ಇಂದ ಓಲ್ಡ್ ಸ್ಟ್ಯಾಚು ಸರ್ಕಲ್, ಅಲ್ಲಿಂದ ಲೆಫ್ಟ್ ಟರ್ನ್ AV road ಅಲ್ಲಿ ಹೋದ್ರೆ Harding circle, Harding circle left turn Pilot circle, bus stand ಮುಂದೆಯಿಂದಾನು pilot circle, ಅಲ್ಲಿಂದ ಎಂಡ್ ಬಂದು ಚರ್ಚ್ ಹತ್ರ ಎಂಡ್ ಆಗುತ್ತೆ. ಕನ್ವೆ ಆಯ್ತಾ ಎಲ್ರಿಗೂ? ವಾಯ್ಸ್ ಆದ್ರೂ ಬರ್ಲಿ ಹೊರಗಡೆ. ಕನ್ವೆ ಆಯ್ತಾ?
ಎಲ್ಲರೂ ಓಡಬೇಕು, ಆಗಿಲ್ಲ ಅಂದ್ರೆ ವಾಕ್ ಮಾಡ್ಬೇಕು, ಓಕೆನಾ? ಓಕೆ, ಕಂಪ್ಲೀಟ್ ಮಾಡ್ಬೇಕು ಎಲ್ಲರೂ.
ಸ್ಟಾರ್ಟ್ ಮಾಡೋಣ.
ಯಾರು ನಿಂತ್ಕೋಬೇಡಿ, ಮೇಡಮ್ ಹೇಳ್ದಂಗೆ ಕಂಪ್ಲೀಟ್ ಮಾಡಿ.
ಓಕೆ.
ಹಾಂ, ನಿಧಾನಕ್ಕೆ ಹೋಗಿ, ಹಂಗೆ ಹೋಗಿ. ಸೂಪರ್, ಹಂಗೆ ಹೋಯ್ತಾ.
ನನ್ನ ಹಿಂಗೆ ಅನ್ಸುತ್ತೆ, ಸಬರ್ ಬಸ್ ಸ್ಟಾಪ್ ಇಂದ ಲಸ್ಕರ್ ಅನ್ಸುತ್ತೆ. ಬನ್ನಿ ಬನ್ನಿ ತೆಗೀರಿ.
ಏ ಯಾಕದವನು ಯಾವನು?
ಬ್ಯಾನರ್ ಹಾಕ್ಬಿಡಿ ಹಾಗೇನೆ. Banner banner.
ಗಾಡಿ. Thumbs up.
ಹಿಂದೆ ಹಿಂದೆ ಬನ್ನಿ ಸರ್.
Thank you.
ಸ್ವಲ್ಪ ಎಲ್ಲ ಎಲ್ಲ ಹಿಂದೆ ಹಿಂದೆ ಬಂದ್ಬಿಡಿ ಎಲ್ಲ. ಬರ್ತೀನಿ ಬರ್ತೀನಿ ಸರ್, ಹೋಗ್ತೀನಿ. ಹಾಕಲಿ ಹಾಕಲಿ. ನಿಮಿಷ ಇರಕ್ಕಲೆ, ಹಿಂಗೆ ಇದೆ, ಒಂದು ನಿಮಿಷ.
ಅದೇ ತರ ಇದೆ.
ಅದೇ ಹಿಂದೆ ಬಾಮ, ಹಿಂದೆ ಬಾ. ಹಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.